Arasivarthe, ಇದು ಸುದ್ದಿ ಸಮಯ.
ಏನು ಸಮಸ್ಯೆ ಏನು? ಸಮಸ್ಯೆ ಏನು ಹೇಳಿ. ಆ ಯಾರು ಒಬ್ರು ಮಾತಾಡಬೇಕು.
7 ಗಂಟೆ ಬಸ್ ಬಿಡ್ಬೇಕು, 9 ಗಂಟೆ ಆದ್ರೂ ಬಸ್ ಬಿಟ್ಟಿಲ್ಲ.
ಎಲ್ಲಿದು?
ಇಲ್ಲಿ ಎಷ್ಟು?
ಒಂದು ನಿಮಿಷ, ಯಾರು ಒಬ್ರು ಮಾತಾಡ್ರಮ್ಮ.
ಗಾಡಿ ಸರ್ 6:30ಗೆ ಬರೋದು, 7 ಗಂಟೆ ಬರುತ್ತೆ ಅಂದ್ರು, ಕಾಯ್ದ್ವಿ, 7:30 ಆಯ್ತು. ಅಲ್ಲಿವರೆಗೂ ಕಾಯ್ದ್ರು ನಮಗೆ ಬಸ್ ಇಲ್ಲ ಇವಾಗ.
ಹೌದಾ?
ಮನೆಗೆ ಹೋಗೋರು ಕಾಲೇಜ್ ಹುಡುಗರು ಎಲ್ಲ ಇದೀವಿ. ಒಂದು 50 ಸೀಟ್ ಇದೀವಿ ಸರ್, ನಾವ್ ಹೆಂಗ್ ಹೋಗ್ಬೇಕು? ಹ್ಞೂ, ಮತ್ತೆ ಸಮಸ್ಯೆಗಳು ನಾವು ಬೆಳಗ್ಗೆ ಹಿಂಗೆ ಮಾಡೋದು. ನಮ್ಮ ಮನೆಗಳಲ್ಲಿ ಡ್ರೈವ್ ಆಗ್ಲಿ ಬಿಡು, ಗೊತ್ತಾಗ್ಲಿ, Arsikere ಬಸ್ ಸ್ಟ್ಯಾಂಡ್ ಬೆಳಕಾಳು.
ಅಂದ್ರಾಳ್ ಗಾಡಿ 6:30 ಅಂತ 7:30 ಆದರೂ ಇಲ್ಲ, ಬಸ್ ತಡೆ ಮಾಡ್ತಾ ಇದಾರೆ ಯಾಕೆ ಹೇಳಿ?
ಅದು ಹೊಳಲ್ಕೆರೆ ಕೆಟ್ಟೋಗಿದೆ ಗಾಡಿ.
ಆಯಿತು, ಬೇರೆ ಬಸ್ ವ್ಯವಸ್ಥೆ ಮಾಡಿ. ಒಂದು ನಿಮಿಷ ರೀ, ಬೇರೆ ಬಸ್ ವ್ಯವಸ್ಥೆ ಮಾಡಿರಿ.
ರಿಪೇರಿಗೆ ಕಳಿಸಿದ್ದಾರೆ.
ಹಾಂ, ನಿಮ್ಮ ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡಿಕೊಡಿ, ನಾವು ಪ್ರೆಸ್ ರಿಪೋರ್ಟ್ರು ಮಾತಾಡ್ತಾ ಇರೋದು.
ರಿಪೇರಿ ಕಳಿಸಿದ್ದಾರೆ.
ಫೋನ್ ಮಾಡಿಕೊಡಿ, ಮಾಡಿ. ಏನು ಅನ್ಕೊಂಬಿಟ್ಟಿದ್ದಾರೆ ನೀವು ಪ್ಯಾಸೆಂಜರ್ಸ್ಗಳು? ಇರ್ರಿ, ಒಂದು ನಿಮಿಷ ಇರ್ರಿ, ಮಾಡಿರಿ, ಫೋನ್ ಮಾಡಿರಿ.
ಕೇಳಿದ್ರೆ
ಒಂದು ನಿಮಿಷ ಇರ್ರಿ, ನೀವು ಸುಂದರ್ರಿ. ಯಾಕ್ರಿ?
ಹಾಂ, ಸುಮ್ಮನೆ ಇರ್ತೈತೆ.
ಬಸ್ ಬೇರೆ ವ್ಯವಸ್ಥೆ ಮಾಡೋಕ್ಕಲ್ವಾ? ಯಾವುದೋ ರಿಪೇರಿಗೆ ಹೋದ್ರೆ?
ತಿಂಗಳಿಗೆ 2 ಸಲ 3 ಸಲ ಈ ತರ ಸಮಸ್ಯೆ ಆಗೇ ಆಗುತ್ತೆ.
ಬಸ್ನವರೆಲ್ಲ ಕೇಳ್ತಾ ಇದ್ದಾರೆ, 514 ಗಾಡಿ ಹೋಗಿದೆ ಅಂದ್ರಲ್ಲ, ಅದಕ್ಕೆ.
ಬೇರೆ ಬೇರೆ ಬಸ್ ವ್ಯವಸ್ಥೆ ಮಾಡಕ್ಕೆ ಹೇಳ್ರಿ.
ಬೇರೆ ಯಾವ್ದಾದ್ರು ಡಿಪೋದಿಂದ ಕಳಿಸ್ತಾರೆ ಕೇಳಿದ್ದಾರೆ.
ಕಾನ್ಫರೆನ್ಸ್ ಹಾಕ್ಲಕ್ಕೆ ಹೇಳ್ರಿ DC ಅವ್ರಿಗೆ.
ಹಾಂ ಹಾಂ ಹಾಂ
ಹಾಂ, ಸರಿ ಸರಿ.
ಹಾಂ ಹಾಂ
ಇವತ್ತೊಂದಿವ್ಸ ಬಸ್ ಬಿಡ್ತಾರೆ ಸರ್, ನಾಳೆಯಿಂದ ಕಾಲೇಜ್.
ಅದೇ ಗಾಡಿ ಎಕ್ಸ್ಚೇಂಜ್ ಮಾಡಿ. ಹಾಂ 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 ಸರಿ ಸರಿ, ಪೇಪರ್ನಲ್ಲಿ.
ಕೊಡ್ರಿ ಇಲ್ಲಿ, ನಾನು ಮಾತಾಡ್ತೀನಿ, ಕೊಡ್ರಿ ಇಲ್ಲಿ.
ಸರಿ ಸರಿ.
ಕೊಡಿ ಸರ್, ನಾನು ಮಾತಾಡ್ತೀನಿ.
ಸರಿ, ಅದೇ 30 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಇಲ್ಲ, DC ಅವ್ರಿಗೆ ಕಾನ್ಫರೆನ್ಸ್ ಹಾಕಕ್ಕೆ ಹೇಳಿ.
ಹಾಂ ಹಾಂ 15 ನಿಮಿಷ.
ಇಲ್ಲ, ಇಲ್ಲಿ ಬರಕ್ಕೆ ಹೇಳಿ ನಿಮ್ಮ ಡಿಪೋ ಮ್ಯಾನೇಜರ್ಗೆ.
ಅವ್ರು ಪೇಪರ್ನವ್ರು ಇದ್ದಾರೆ ನೋಡಿ.
ಕೊಡಿ.
ಹೇಳಿ ಅವ್ರಿಗೆ ಒಂದು ಸ್ವಲ್ಪ.
ಸರ್ ನಮಸ್ಕಾರ, ಪ್ರೆಸ್ ರಿಪೋರ್ಟರ್ ಆನಂದ್ ಕೌಶಿಕ್ ಅಂತ ಮಾತಾಡೋದು. 6:30ಗೆ ಬರೋದು, ಹಂದ್ರಾಳಿಗೆ ಹೋಗೋದು ಬಸ್ ಬಂದಿಲ್ಲ. ನಿಮ್ಮ DC ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ. ಏನು ನಿಮ್ಮ ಸಮಸ್ಯೆ ಏನು? ಯಾವಾಗ ಕಳಿಸ್ತೀರಾ? ಆ ಬಸ್ ಏನಾದ್ರು ಕೆಟ್ಟೋಗಿದೆ, ರಿಪೇರಿಗೆ ಹೋಗಿದೆ ಅಂದರೆ ಬೇರೆ ಬಸ್ ವ್ಯವಸ್ಥೆ ಮಾಡಿಕೊಡ್ಬೇಕಲ್ವ ಜನಕ್ಕೆ? ಹಾಂ, ಮತ್ತೆ ನಿಮ್ಮ TC ಅವರು ರಿಪೇರಿ ಅಂತ ಹೇಳ್ತಿದ್ದಾರೆ. ನನಗೆ ಇಲ್ಲಿ ಹೇಳಿದ್ರಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ ನಾನು. ಹಾಂ, ಹೌದು, ಬೇರೆ ವ್ಯವಸ್ಥೆ ಮಾಡಿ. ಹಾಂ ಸರ್, ಬೇರೆ ಸ್ಟಾಫ್ನ ವ್ಯವಸ್ಥೆ ಮಾಡಿಕೊಡಿ. ಈಗ ನಿಮ್ಮ ಕಾನ್ಫರೆನ್ಸ್ ಹಾಕ್ತಿ ಮಾತಾಡ್ತೀರಾ ನಿಮ್ಮ DC ಅವ್ರ ಹತ್ರ? ಹಾಂ, ಎಲ್ಲಿದ್ದೀರಾ ಈಗ ನೀವೀಗ? ನೀವೆಲ್ಲಿದ್ದೀರಾ ಹೇಳಿ. ಹಾಂ ಹೇಳಿ, ನೀವೆಲ್ಲಿದ್ದೀರಾ ಹೇಳಿ. ಹೆಡ್ ಕ್ವಾರ್ಟ್ರಲ್ಲಿ ಇದ್ದೀರಾ, ಹೊರಗಡೆ ಇದ್ದೀರಾ? ಹಾಂ, ಬನ್ನಿ ಬನ್ನಿ, ಬಸ್ ಸ್ಟ್ಯಾಂಡ್ ಹತ್ರ ಬನ್ನಿ. 5 ನಿಮಿಷದಲ್ಲಿ ಇರ್ಬೇಕು ನೀವು. ಹಾಂ, ಬನ್ನಿ ಬನ್ನಿ, 5 ನಿಮಿಷದಲ್ಲಿ ಇರಬೇಕು. ಅವರು ರಸ್ತೆ ತಡೆ ಮಾಡಕ್ಕೆ ಹೊರಟಿದ್ದಾರೆ. ಏನು ಅನ್ಕೊಂಡಿದ್ದೀರಾ ನೀವು? ಮಾಡಿ, ಇಷ್ಟೊತ್ತು ಬೇಕಾ? 7:45 ರೀ, 6:30ಗೆ ಬರೋದು, 7:45 ಆಗೋದು ಬಂದಿಲ್ಲ ಅಂದ್ರೆ?
ಮನೇಲಿರೋರು ಚಪ್ಪಲಿ ತಗೊಂಡು ಹೊಡಿತಾರೆ. ಬೆಳಗ್ಗೆ 7:30 ಮನೆ.
ಈಗ ನೋಡಿ ಸರ್, ಅವರು ರಸ್ತೆ ತಡೆ ಮಾಡಕ್ ನಿಂತಿದ್ದಾರೆ. ನಾನು ನ್ಯೂಸ್ ಕಳಿಸ್ತೀನಿ ಈಗ ನಾನು.
ಅದೇ ಕೆಟ್ಟ.
ಎಷ್ಟು ನಿಮಿಷದಲ್ಲಿ ಮಾಡಿಸ್ತೀರಾ? ಎಷ್ಟು ನಿಮಿಷದಲ್ಲಿ ಮಾಡ್ತೀರಾ? 15 ನಿಮಿಷದಲ್ಲಿ ಮಾಡ್ತೀರಾ? ಮಾಡಲಿಲ್ಲ ಅಂದ್ರೆ ನಾನು ಇಲ್ಲೇ ಇರ್ತೀನಿ ನೋಡಿ, ತೊಗೊಳ್ಳಿ.